ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಬಂದು ಯಾರೀಪ
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು ಬಂದು
ಅರಿತು ಏಳ್ನೂರು ವರ್ಷ ಅರಿಯದೆ ಏಳ್ನೂರು ವರ್ಷ ಜಗತ್ತನ್ನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂತ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಗೈದು ಯಾರ್ರಿಪ್ಪ ಇವರು?
ರೇವಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ ಇವರು?
ಸೂರಮದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಯ್ಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲಮತದ ಕುಲ ದೈವ ಅನಿಸಿಕೊಂಡಿರ್ತಕ್ಕಂತಹ
ತಮ್ಮನಾಗಿ ಗೈದು ಗೈದು ಯಾರಿಪ್ಪ
ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೇಪರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ ಇವರಿಗೆ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ನಾ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಯಾರಿಪ್ಪ ಸಮರ್ಪಿಸಿ ಇವ್ರು ಯಾರಿಪ್ಪ? ಸೋಮುತ್ತ ಸಮರ್ಪಿಸಿ ಯಾರಿಪ್ಪ ಇವರು?
ಗಣ್ಯರ ಸಿಂದಿಗೆ ಒಳಗ ಗಾಂಜಾ ಸೇದಿ ಮಳೆ ಸುರಿಸಿ ಪಾವಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ ಉಣಿಸಿರ್ತಕ್ಕಂಥವ್ರು ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿದ್ದರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಾಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನಿಲ್ಲಿಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಳಿನ ಒಡೆಯನಾಗಿರ್ತಕ್ಕಂಥವ್ರು
ತೋರಿಸಿ ಯಾರಿಪ್ಪ ಇವರು? ಹೌದು ಸಮರ್ಪಿಸಿ ಇವ್ರು ಯಾರೀ? ಹೌದಪ್ಪ ಹೌದು, ಯಾರಿಪ್ಪ ನಮ್ಮ ಒಡೆಯ?
ಭಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಅದೇ ರೀತಿ
ಸಮರ್ಪಿಸಿ ಅದೇ ರೀತಿ
ಆ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ ಅದಕ್ಕ ಮರಣ್ಣ ಇಲ್ಲಿ ಮುದುಕಪ್ಪ ಕಾಕ
ಯಾರಿಪ್ಪ ಇವರು? ಹೇಳಿ ಹೇಳಿ ಏನಾಯ್ತ್ರಿಪ್ಪ ಮಾತಾ? ಹಾ
ಪುಟ್ಟಿ ಇವರ ವಾಸ್ತು ಶಾಂತಿಯ
ಹೌದು ನಿಮಿತ್ತವಾಗಿ ಹಾ
ನಿಮಿತ್ತವಾಗಿ ಆರು ಊರು ದೇವರುಗಳನ್ನ ಮನೆ ಒಳಗ ಬರಮಾಡಿಕೊಂಡು ರಾತ್ರಿಯ ಜಾಗರಣೆಗೋಸ್ಕರವಾಗಿ ಇಲ್ಲೆರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಬರಮಾಡಿಕೊಂಡು ಅವು ಯಾವ್ಯಾವಪ್ಪ ಎರಡು ಮೇಳ?
ಅವೆರಡೂ ಮೇಳ ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಹಾ, ಇದು ನಮ್ಮದೈತಿ ಬಾಲಕರ ಸಂಘ, ಹೌದು.
ಇದು ನಮ್ಮದೈತಿ. ಇನ್ನು ಒಂದು ನಮ್ಮ ಜೊತೆಯಲ್ಲಿ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಯೋಗಿನಾಥ ಮೋಕ್ಷದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇದು ನಮ್ಮ ಆ ಸರಿಜೋಡಿ ಕಲಾವಂತರ ಸಂಘ.
ಇನ್ನೊಂದ್ ಯಾವ್ದ್ರಿಪ್ಪ? ಹಾ, ಹೌದು, ಸಂಘ. ಸಂಘ ಹೌದು.
ಆ ಇವೆರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ, ಹೌದು, ಕೂಡ್ಸ್ಯಾರು.
ಇವೆರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳಲ್ಲ.
ಇವ್ ಹೆಂಗ್ರಿಪ್ಪ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನು ಇವತ್ತಿನ ಜಾಗರಣೆಗೋಸ್ಕರವಾಗಿ ಕೂಡಿಸಿರಿ.
ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಹಾ, ಯಾಕಾಕ ಅವತ್ತಿನ ಲೋಪದೋಷ ಪುಷೇಟ್ ಬಂದಿರಿ ಇಬ್ರು?
ಹಂಗೇನಿಲ್ಲ.
ಹಾ,
ಯಾಕೆ ಲೋಪದೋಷ ಆಗ್ತಾವ ಅಂತ ಕೇಳಿದ್ರ, ಶ್ರಾವಣ ತಿಂಗಳು ಮುಗಿತಂದ್ರ ಹಾಡುವಂತ ಕಲಾವಿದರಿಗೆ ಒಂದು ಸುಗ್ಗಿ ಚಾಲು ಆದಂಗ, ಹೆಣ್ಮಕ್ಳಿಗೆ ಕಸದ ಸುಗ್ಗಿ, ರಾಶಿ ಸುಗ್ಗಿ, ದ್ರಾಕ್ಷಿ ಹರಿಯೋದು ಹಿಂಗ ಸುಗ್ಗಿ ಚಾಲು ಇರ್ತಿರ್ತಾವ.
ಯಾಕ್ರಿಪ್ಪ? ಅದಂಗ ಹೌದಿರ್ತಾವು.
ಅವ್ರಿಗೆ ಹ್ಯಾಂಗ ಸುಗ್ಗಿ ಚಾಲು ಆಗ್ತದ ನೋಡು, ನಮಗೂ ಶ್ರಾವಣ ತಿಂಗಳು ಮುಗಿತಂದ್ರ ನಮಗೂ ಒಂದು ಸುಗ್ಗಿ ಚಾಲು ಆದಂಗೆ.
ಹಾ, ಅದಂಗ
ದಿನ ಒಂದು ಊರಾಗ ಊಟ ಮಾಡಿ, ದಿನ ಒಂದು ಊರಾಗ ನೀರು ಕುಡಿದು ಅನ್ನಿನಲ್ಲಿ ಫರಾಕ್ ಐತಂದ್ರ ಸ್ವರ ಬೀಳ್ತದ, ನೀರಿನಲ್ಲಿ ಫರಾಕ್ ಐತಂದ್ರ ಸ್ವರ ಬೀಳ್ತದ.
ಹೌದು, ಬೀಳ್ತದ, ಹಾ, ಏನಪ್ಪ?
ಅದಕ್ಕೆ ಹೇಳ್ತಾರ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಹೌದು, ನಮ್ಮ
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನಾ ಆಗ್ತಿರ್ತಾವ, ಕೂತ್ ಕೇಳೋರ್ಗೆ ಸೊಂಟ ಬಿಗುತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ.
ಆತಿರ್ತಾವು. ಹೌದು
ಇಲ್ಲಕಂದ್ರ ಉದ್ದಕ್ಕೆ ಕಾಲ್ ಚಾಚಿ ಮಾಡಿ ಮಲ್ಕೋತಾರ ಅವ್ರು.
ಹೌದು ಹೌದು,
ಸೊಂಟ ಬಿಗುತ್ತಾಗ ಕೂತ್ ಕೇಳಕ್ ಬರ್ತಿರ್ತದ.
ಬರ್ತದ.
ಅದಕ್ಕ ಇವ್ ಎರಡೂ ಮೇಲೆ ಅನೇಕ ಲೋಪದೋಷಗಳಾದ್ರೂ ಕೂಡ ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ, ಆ ಒಪ್ಪು ಅಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಬಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಒಬ್ರು ಹೇಳಿದ್ರು, ಏನೇ ವಿಷಯಗಳನ್ನ ಮಾತಾಡೋದಿತ್ತಂದ್ರ ಹಾಡು ಮತದೊಳಗೆ ಮಾತಾಡ್ರಿ, ಸಿದ್ಧಾಟಿಗೆ ಒಳಗೆ ಮಾತಾಡ್ರಿ.
ಇರ್ಲಿ ಕೂಡ ಒತ್ತಿ ಹೌದು ಹಾಡಿ ಏನೈತ್ರಿಪ್ಪ? ಏನ್ ಹೇಳಿದ್ರು? ಹೌದು, ಒಟ್ಟು ಅಂತ ಹೇಳ್ಯಾರು.
ಯಾಕಂತ ಕೇಳಿದ್ರೆ ಸಿದ್ಧಾಟಿಗೆ ವಿಷಯಗಳನ್ನ ಬಹಳ ಹರ್ಕೊಂಡು ಕುಡ್ದವ್ರು ಅದಾರ ಇಲ್ಲಿ.
ಹೌದು ಹೌದು,
ಆ ಅದ್ರ ಮ್ಯಾಲ ಹಂಬಲ್ನು ಬಾಳ ಐತಿ, ಅದ್ರ ಮ್ಯಾಲ ಪ್ರೇಮನು ಬಾಳ ಐತಿ.
ಐತಿ.
ಅದರ ಪ್ರೇಮಗೋಸ್ಕರವಾಗಿ ಸಿದ್ಧಾಟಿಗೆ ಮಾತುಗಳನ್ನ ಹೇಳತ್ ಹೇಳ್ಯಾರ.
ಹೌದು ಹೌದು,
ಸಿದ್ಧಾಟಿಗೆ ಒಳಗ ಒಂದು ಮಾತು ಏನಂತ ಕೇಳಿದ್ರ, ಯೋಗಿನಾದ ಮೋಕ್ಷಿದೇಶ್ವರ ಕೈಲಾಸದೊಳಗ ಯೋಗಿನಾದ ಮೋಕ್ಷಿದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಏನ್ರಿ? ಹಾ, ಮಾಡ್ದ.
ಭಕ್ತಿಗೆ ಮೆಚ್ಚಿ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹಾ, ಹೌದು, ಹುಟ್ಟಿ ಬಂದ್ರು.
ಯಾರ್ಯಾರು?
ಯಾರು?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ.
ಹಾ,
ಇವರು ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದು.
ಅಮೋಕ್ಷಿತ ಕೈಲಾಸದಿಂದ ಬರುವಂತಹ ಸಮಯದೊಳಗ ಮಳೆ ಕೀಲ, ಬೆಳೆ ಕೀಲ, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಗಂಟ ಹೌದು ಹಾ,
ಮುಂದೆ ಇವರು ಮೂರು ಮಂದಿ ಪುಣ್ಯದ ಮಕ್ಕಳು ಮಾಯದ ಮಗ ಮಾದಲಿಂಗ ತೇರ್ವಾಡ ಮಂಗರ ಕರಣಿ ಮಲ್ಕಾಶಿದ ಹುಟ್ಟಿ ಬಂದಿದ್ರು.
ಹುಟ್ಟಿ ಬಂದಿದ್ರು.
ಆಮೇಲೆ ನಾಲ್ಕು ಮಂದಿ ಹೊರಗಿನ ಮಕ್ಕಳು ಹುಟ್ಟಿ ಬಂದ್ರು.
ಇವ್ರು ಯಾರು?
ಅವ್ರು ಯಾರಂತ ಕೇಳಿದ್ರ, ಅವತಾರ ಅವಧೂಸಿದ ದೇವೇಂದ್ರ ಬಳಿ ಅನಿಸಿದ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಕಡಿ ಹುಟ್ಟ ಕಣ್ಣು ಮುತ್ಯ, ಒಬ್ಬಕ್ಕಿನಿ ಹೆಣ್ಮಗಳು ರೆಬಕಾದೇವಿ.
ಹಾ. ಹೌದು. ರಬಕಾದೇವಿ.
ಆ ಅವಧೂಸಿದ ದೊಡ್ಡ ದೊಡ್ಡ ದೊಡ್ಡವ, ಬಿಳಿಯಾನಸಿದ್ದ ಎರಡನೇದವ.
ಹೌದು. ಹಾ.
ಬಿಳಿಯಾನಸಿದ್ದನ ಲಗ್ನ ಕೊಂತುಬಾಯಿ ಜೊತೆ ಆಯ್ತು.
ಆಯ್ತು.
ಆ ಕೊಂತುಬಾಯಿ ಹೊಟ್ಟಿಲಿ ಯಾರು ಹುಟ್ಟಿ ಬಂದ್ರು ಅಂತ ಕೇಳಿದ್ರ, ಇಂದಾಪುರ ಬುಳ್ಳೋಗ್ಸಿದ್ದ ಹೊನ್ನಮೊಳ್ಳ್ಯದ ಹೋಗ್ಸಿದ್ದ ಎರಡನೇ ಮಗ.
ಯಾರ್ರಿ? ಹ್ಮ್.
ಹೊನ್ನಮೊಳ್ಳ್ಯದ ಹೋಗ್ಸಿದ್ದನ ಲಗ್ನ ಮುಂದಾಯ್ತು.
ಹೌದು.
ಮುಂದ ಆದ ಕೂಡಲೇನೆ ಅಲ್ಲಿ ಏನಾಯ್ತು ಅಂತ ಕೇಳಿದ್ರ, ಹೊನ್ನಮೊಳ್ಳ್ಯದ ಹೋಗ್ಸಿದ್ದ ನಾಡು ಸಂಚಾರ ಮಾಡ್ಬೇಕಲ್ಲಕತ್ತ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಹಾ. ಏನಾಯ್ತು? ಅಲ್ಲಕತ್ತ.
ದೇಶ ಸಂಚಾರ ಮಾಡೋಕ್ಕಿಂತ ಮುಂಚಿತವಾಗಿ ಗುಡ್ಡಕ್ಕೆ ಹೋಗಿ ಮುತ್ತನ ಬಲ್ಯಕ್ಕೆ ಹೋಗಿ ಆಶೀರ್ವಾದ ಪಡ್ಕೊಂಡು ಬರ್ಬೇಕಂತ ಹೇಳಿ ಗುಡ್ಡಕ್ಕೆ ಬಂದ.
ಹಾ. ಬಂದ.
ಗುಡ್ಡಕ್ಕೆ ಬಂದು ಮುತ್ಯನಿಗೆ ನಮಸ್ಕಾರ ಮಾಡಿ ಮುತ್ಯ ಕೇಳ್ತಾನ, ಮುತ್ಯ ನಾ ನಾಡು ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ದೇಶ ಸಂಚಾರ ಮಾಡಕ್ ಬೇಕಲ್ಲಕತ್ತೀನಿ, ಹೋಗುವಂತ ಸಮಯದೊಳಗ ನಿನ್ನ ಕೈಯಾಗಿನ ಬೆತ್ತ ತಗೊಂಡು ಹೋಗ್ಬೇಕಲ್ಲಕತ್ತೀನಿ ಮುತ್ಯ, ನಿನ್ನ ಕೈಯನ್ನು ಬೆತ್ತ ಕೊಡು ಅಂದ.
ಏನಂತ? ಹಾ. ಹ್ಮ್. ಹೌದು ಅಂದ.
ಅವಾಗ ಅಮೋಕ್ಷಿದತಾನ, ಯಪ್ಪಾ ಬ್ಯಾರೆ ಏನಾದ್ರೂ ಕೇಳ ಕೊಡ್ತೀನಿ, ನನ್ನ ಕೈಯಾನ ಬೆತ್ತ ಮಾತ್ರ ಕೇಳಬೇಡ, ಈ ಬೆತ್ತ ಅಷ್ಟೇನು ಚಲೋದಲ್ಲ ಅಂತ ಹೇಳ್ದ.
ಏನಂತ? ಹ್ಮ್. ಹಾ. ಹೌದು.
ಅವಾಗ ಅಮೋಕ್ಷಿದ್ದ ಎಷ್ಟ್ ಹೇಳಿದ್ರು ಕೂಡ ಕೇಳಿಲ್ಲ.
ಹೇಳಿಲ್ಲ.
ಅವಾಗ ಬೆತ್ತ ಕೊಡುವಲ್ಲಕತ್ತ.
ಹ್ಮ್.
ಅವಾಗ ಅಮೋಕ್ಷಿದ್ ಹೇಳ್ತಾನ, ಯಪ್ಪಾ ನಿನಗ ಲಗ್ನ ಆಗ್ಯಾದ, ಲಗ್ನ ಆಗ್ಯಾದ, ಈ ಬೆತ್ತ ನೀ ತಗೊಂಡಂದ್ರ ನಿನ್ನ ಹೊಟ್ಟಿಲೆ ಮಕ್ಳು ಹುಟ್ಟಂಗಿಲ್ಲೋ, ಈ ಬೆತ್ತ ಬೇಡ ಅಂತ ಹೇಳ್ದ.
ಏನಂತ್ರಿ? ಹೌದು. ಹೇಳ್ದ.
ಅವಾಗ ಹೊನ್ನಮಳಿದ ಹೋಗ್ಸಿದ್ ಮೊಮ್ಮಗತ್ತಾನ, ಮುತ್ಯ ನನಗ ಮಕ್ಕಳಾಗ್ಲಿಕ್ ಬಿಡಲ್ಯಾಕ, ಭಕ್ತರಿಗೆ ಸಿರಿತಾನ ಸಿಕ್ಕ್ರೆ ಸಾಕು, ಭಕ್ತರಿಗೆ ಮಕ್ಕಳಾದ್ರೂ ಸಾಕು, ಭಕ್ತರು ಉದ್ಧಾರ ಆದ್ರೂ ಸಾಕು, ನನಗ ಮಕ್ಕಳೇ ಬ್ಯಾಡ ಮುತ್ಯ, ನಿನ್ ಬೆತ್ತನೇ ಬೇಕಂದ.
ಏನಂತ? ಹಾ. ಹಾ. ಹ್ಮ್. ಹೌದು ಹೇಳ್ದ.
ಮುತ್ಯ ಎಷ್ಟು ಬ್ಯಾಡ ಅಂದ್ರು ಕೂಡ ಮುತ್ಯನ ಮಾತು ಕೇಳಾರ್ದೆ ಬೆತ್ತ ತಗೊಂಡ.
ಹ್ಮ್.
ಮುಂದೆ ಇವನಿಗೆ ಮಕ್ಕಳೇ ಆಲಿಲ್ಲ.
ಆಗ್ಲಿಲ್ಲ.
ಮುಂದೆ ಮಕ್ಕಳು ಆಲಿಲ್ಲ.
ಹಾ.
ಊರನ್ ಮಂದಿ ನಿಂದ್ಯಾದ ಮಾತಾಡಕತ್ರು, ಹೊಟ್ಟಿದ ಕುಳಬಾರ ನೋಡಬಾರ್ದು, ಸಲ್ಲ ಐದು ಗಿಡ ನೋಡಬಾರ್ದು, ಮುಂಜಾನೆ ಎದ್ದು ಹುಟ್ಟು ಬಂಜಿಯರ ಮುಖ ನೋಡಬಾರ್ದು ಅಂತ ಹೇಳಿ ದಿನಾಲು ಚುಚ್ಚಿ ಚುಚ್ಚಿ ಮಾತಾಡಕತ್ರು.
ಹೌದು ಹೌದು. ಹೋಲಿ. ಹೌದು.
ಹನುಮಳದ ಹೋಗ್ಸಿದ್ನ ಹೆಂಡತಿಗೆ ದಕ್ಕಿಸ್ಕೊಳ್ಳೋದ್ ಆಗ್ಲಿಲ್ಲ, ಸಹಿಸ್ಕೊಳ್ಳೋದ್ ಆಗ್ಲಿಲ್ಲ.
ಆಗ್ಲಿಲ್ಲ. ಹೌದು.
ಗಂಡಗ್ ಹೇಳ್ತಾಳ, ಈ ಗಂಡಗ ಪತಿದೇವ, ಈ ಬೆತ್ತದಿಂದ ನಮಗ ಮಕ್ಕಳಾಗಲ್ಲ, ಅದು ಜನರೇ ನಿಂದ್ಯಾದ ಮಾತಾಡಕತ್ತಾರ, ಜನರ ಬಾಯಿ ಮುಚ್ಚಲಕ್ಕೆ ಒಂದೇ ಒಂದು ಫಲಸಂತನ ಬೇಡ್ಕೊಂಡು ಬರೀ ಮುತ್ಯನ ಬಲ್ಯಾಕ ಅಂತ ಹೇಳಿದ್ರು.
ಏನತ್ರಿ? ಹಾ. ಆಗಲ್ಲ ಅದು. ಹೌದು. ಹೌದಪ್ಪ ಹೌದು ಹೇಳಿದ್ರು.
ಯಾಕಾಗತ್ತ ಮತ್ತೆ ಗುಡ್ಡಕ್ಕೆ ಬಂದ.
ಬಂದ.
ಗುಡ್ಡಕ್ಕೆ ಬಂದ ಮುತ್ಯನ ಮುಂದತಾನ, ಮುತ್ಯ ನಾ ಎಲ್ಲ ಮಕ್ಳು ಬ್ಯಾಡ ಅಂತ ಹೇಳಿದ ಕರೆ ಮನ್ಯಾಗ ನನ್ನ ಹೆಂಡತಿ ಮಕ್ಳು ಬೇಕಲ್ಲಕತ್ತಾಳ, ಜನರ ಬಾಯಿ ಮುಚ್ಚಲಕ್ಕೆ ಒಂದೇ ಒಂದು ಫಲಸಂತನ ಕೊಡು ಮುತ್ಯ ಅಂತ ಕೇಳ್ದ.
ಹ್ಮ್. ಹೌದು. ಹ್ಮ್. ಕೇಳ್ದ.
ಅವಾಗ ಅಮೋಕ್ಷಿದ್ ಹೇಳ್ತಾನ, ಮಗನ ಮೊದಲೇ ನಾ ಈ ಬೆತ್ತ ಬ್ಯಾಡ ಅಂತ ಹೇಳಿದ, ಈ ಬೆತ್ತ ತಗೊಂಡ್ರೆ ನಿನ್ನ ಮಕ್ಳು ಆಗಲ್ಲ ಅಂತ ಹೇಳಿದ.
ಏನತ್ತ? ಹಾ. ಹ್ಮ್.
ಅಂದ್ರೂ ಕೂಡ ನನ್ನ ಕೈಯಾನ ಬೆತ್ತ ನೀ ಹಠ ಮಾಡಿ ತಗೊಂಡಿದ ಅಂದ ಬಳಕ ನಿನಗೆ ಏನು ಮಾಡಿದ್ರು ಮಕ್ಕಳೇ ಆಗಲ್ಲ ಅಂತ ಹೇಳ್ದ ಅಮೋಕ್ಷಿದ್ದ.
ಹೌದು.
ಮಕ್ಕಳೇ ಆಗಲ್ಲ ಅಂದ.
ಅಂದ.
ಮುತ್ಯ ಫಲಸಂತನ ಕೊಟ್ರಿ ನಾ ಮನಿಗ್ ಹೋಗ್ತೀನಿ, ಯಾಕಂದ್ರ ನಾ ಮನಿಗ್ ಹೋಗೋದಿಲ್ಲ ಮುತ್ಯ ಅಂತೇಳಿ ಅಂದ.
ಹೌದು. ಹ್ಮ್.
ಅವಾಗ ಅಮೋಕ್ಷಿದ್ ಹೇಳ್ತಾನ, ಯಪ್ಪ
ಏನಂತ?
ಹಾ ಕರೆ
ನಿನಗ ಮಕ್ಕಳಿಲ್ಲ ಖರೆ, ನಿನ್ನ ತಮ್ಮ ಅಚ್ಚಗಾಯಿ ಶೀಲಿಸಿದ ಎಂಟು ಮಂದಿ ಮಕ್ಕಳದಾರ, ಇಂದಾಪುರ ಬುಳ್ಳೋಕ್ಷಿದ್ಗೆ ನಿಮ್ಮ ಅಣ್ಣಗೆ ಎಂಟು ಮಂದಿ ಮಕ್ಕಳದಾರ, ಅವ್ರ ಬಲ್ಯಕ್ ಹೋಗು, ಕೊಟ್ರ ಖುಷಿದಿಂದ ತಗೊಂಡ್ ಬಾ, ಕೊಡಲಿಲ್ಲ ಅಂದ್ರ ಅವ್ರಿಗೆ ಹೇಳಾರ್ದೆ ಎತ್ಕೊಂಡ್ ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂದ ಅಮೋಕ್ಷಿದ್ದ.
ಅದಾರ. ಹೌದು. ಹೋಗು. ಹೌದು. ಹಾ ಹೌದು ಹೇಳ.
ಯಾಕಾಗಲ್ಲ ಮುತ್ತೆ ಅಂತೇಳಿ ಮುತ್ತೇನ ಆಶೀರ್ವಾದ ಪಡ್ಕೊಂಡು ಅಚ್ಚೆಗಾಯಿಗೆ ಹೋದ.
ಹೋದ.
ಅಚ್ಚೆಗಾಯಕ್ ಹೋಗಿ ಶೀಲಿಸಿದ್ದನ ಬಲೆ ಕೇಳ್ತಾನ, ತಮ್ಮ ನನಗಂತೂ ಮಕ್ಕಳಿಲ್ಲ, ನಿನಗೆ ಎಂಟು ಮಂದಿ ಮಕ್ಕಳದಾರ, ಅದ್ರಾಗ ಒಂದೇ ಒಂದು ಮಗನಿಗೆ ಕೊಡು, ನನ್ನ ಸೇವಕ್ ಇಟ್ಕೋತೀನಂದ.
ಏನಂತ್ರಿ? ಹಾ ಅದಾರ. ಹೌದು.
ಅವಾಗ ಶೀಲಿಸಿದ ತಮ್ಮ ಹೇಳ್ತಾನ, ಅಣ್ಣ ಹೊಲದಾಗ ಹೊಲ ಕೇಳು ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲು, ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಹ್ಞೂ ಹೌದು. ಹ್ಞೂ ಹೌದು. ಹೇಳ.
ಅಲ್ಲಿ ನಿಂದ ಇಂದಾಪುರಕ್ಕೆ ಹೋದ.
ಹೋದ.
ಇಂದಾಪುರಕ್ಕೆ ಹೋಗಿ ಬುಳ್ಳೋಕ್ಷಿದ್ರ ಬಲ್ಯಾಕತ್ತಾನ, ಅಣ್ಣ ನಿನಗೆ ಎಂಟು ಮಂದಿ ಮಕ್ಕಳದಾರ, ಅದ್ರಾಗ ಒಂದೇ ಒಂದು ಮಗನಿಗೆ ಕೊಡು, ನಾನು ಸೇವಕ್ ಇಟ್ಕೋತೀನಂದ.
ಏನಂತ? ಹ್ಞೂ ಅದಾರು. ಹೌದು.
ಅವಾಗ ಇಂದಾಪುರ ಬುಳ್ಳೋಕ್ಷಿದ್ ಹೇಳ್ತಾನ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ವೈಡೂರ್ಯ ಕೇಳು, ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲಿ, ಮಗನಿಗೆ ಕೊಡಲ್ಲ, ಮಕ್ಕಳಿಗೆ ಬಿಟ್ಟು ನಾ ಇರಲ್ಲ ಅಂದ.
ಏನಂತ? ಹಾ ಹೌದು ಹೌದು.
ಆ ಅಣ್ಣನು ಕೊಡಲ್ಲ ಅಂದ, ತಮ್ಮನು ಕೊಡಲ್ಲ ಅಂದ. ಇವನಿಗೆ ಚಿಂತೆ ಆಯ್ತು. ಮುತ್ತೆ ಒಂದು ಮಾತು ಹೇಳಿದ.
ಏನು ಮಾತ?
ಏನ್ ಹೇಳಿದ ಅಂತ ಕೇಳಿದ್ರ, ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ, ಕೊಡ್ಲಿಲ್ಲ ಅಂದ್ರ ಅವ್ರಿಗೆ ಹೇಳ್ಬೇಡ, ಹೇಳಲಾರ್ದೆ ಎತ್ಕೊಂಡು ಬಾ ಅಂತ ಹೇಳೋಣ ಅಂತಕ್ಕಂಥದ್ದು ಮಾತು ನೆನಪಿಗೆ ಬತ್ತು.
ಹ್ಞೂ ಹೌದು ಹೌದು. ಹ್ಞೂ
ನಮ್ಮ ಅಣ್ಣನ ಮಗನಿಗೆ ನಮ್ಮ ಅಣ್ಣಗೆ ಹೇಳಾರ್ದೆ ಎತ್ಕೊಂಡು ಹೋಗ್ಬೇಕಂತ ಹೇಳಿ ಆ ಕಡೆ ಈ ಕಡೆ ನೋಡ್ದ.
ಹೇಳಿ ಹ್ಞೂ
ಅಣ್ಣನ ಮಗ ಸಿದ್ದರಾಯ ಮುತ್ಯ ಅಂಬಗಾರ ಹಚ್ಚಿ ಕೂಸ ಅಂಗಳದಾಗ ಆಡಕತ್ತಿತ್ತು.
ಹೌದು. ಸಾಯಿತ್ತು.
ಕೂಸು ಸಾಣದಿತ್ತು, ಇನ್ನ ನಿಂದ್ರಕ್ ಬರ್ತಿದ್ದಿಲ್ಲ.
ಹೌದು. ಬರ್ತಿದ್ದಿಲ್ಲ.
ಅಂಬಗಾರ ಹಚ್ಚಿ ಆಡಕತ್ತಿತ್ತು.
ಹಾ
ಈ ಕೂಸಿಗೆ ಒಯ್ಬೇಕು, ಮುಂದೆ ನನ್ನ ಸೇವಕ ಆಗ್ತದ ಅಂತ ಹೇಳಿ ಆ ಸಿದ್ದರಾಯ ಮುತ್ಯಾಗ ಹೆಗಲ ಮ್ಯಾಗ ತಗೊಂಡು ಓಡ್ಕೊತ್ ಹೊಂಟ.
ಹೇಳಿ ಹೊಂಟ.
ಓಡ್ಕೊತ್ ಹೊಂಟ.
ಹ್ಞೂ
ಆ ಓಡ್ಕೊತ್ ಹೋಗೋದ ಅಣ್ಣ ನೋಡ್ದ.
ನೋಡ್ದ.
ನೋಡತಾನ, ನನ್ನ ತಮ್ಮಗ ನಾ ಎಷ್ಟು ಹೇಳಿದ್ರು ಕೂಡ ನನ್ನ ತಮ್ಮ ನನ್ನ ಮಾತು ಮೀರಿ ನನ್ನ ಮಗನಿಗೆ ಎತ್ಕೊಂಡಿವ ಓಡ್ಕೊತ ಹೊಂಟ ನಂದ ಬಳಕ ನನ್ನ ತಮ್ಮನ ಬಲ್ಯಕ್ಕ ನನ್ನ ಮಗನಿಗೆ ಬಿಡಬಾರ್ದು, ಓಡ್ ಹೋಗಿ ಕಸ್ಕೊಂಡು ಬರ್ಬೇಕಂತೇಳಿ ಇವನು ಬೆನ್ ಹತ್ತದ.
ಏನಂತ? ನೀರಿ. ಹೌದು. ಹ್ಮ್
ಇವನ್ ಹಿಂದ ಇವನ್ ಹೆಂಡತಿನ ಬೆನ್ ಹತ್ತದಳು.
ಹೌದು ಹತ್ತದ. ಹೌದು.
ಮೂರು ಮಂದಿ ಓಡ್ಲಕತ್ರು ಓಡ್ಲಕತ್ರು, ಬೆಳಗಾವ ದಾಟದ್ರು, ಹತ್ತನೇ ದಾಟದ್ರು, ಹತ್ತನೇ ದಾಟದ ಕೂಡ್ಲೇನೆ ಐನಾಪುರ ಬಲ್ಯಕ್ ಬಂದು ಒಂದು ಕೆರೆ ಹತ್ತು.
ಹ್ಮ್ ಹೌದಪ್ಪ ಹೌದು ಹತ್ತಿತ್ತು.
ಕೆರೆ ಬಲ್ಯಕ್ ನಿಂತು ಹನುಮಾನದ ಹೋಕ್ಷದ ಹೊಳ್ಳಿ ನೋಡ್ದ, ಅಣ್ಣ ವೈನಿ ಓಡ್ಕೊತ ಹೊಂಟಿದ್ರು.
ಹ್ಮ್ ಹೊಂಟಿದ್ರು.
ಓಡ್ಕೊತ ಹೊಂಟಿದ್ರು. ಈ ಕೂಸಿಗೆ ನನ್ನ ಬಲ್ಯಕ್ ಇವ್ರು ಬಿಡಲ್ಲ ಬಾ ಅಂತೇಳಿ ಆ ಹೆಗಲ ಮ್ಯಾಗಿರ್ತಕ್ಕಂಥ ಕೂಸಿಗೆ ಅಲ್ಲೇ ಕೆರೆಯಾಗ ಎತ್ತಿ ಒಕಾಡ್ದ.
ಹೌದು ಕಟ್ಟದ.
ಕೆರೆಯಾಗ ಎತ್ತಿ ಒಕಾಡ್ದ.
ಹಾ
ಕೆರೆಯಾಗ ಎತ್ತಿ ಒಕಾಡ್ದ ಕೂಡಲೇ ಅಣ್ಣ ಇದ್ದವ ಬೈಲಿಕತ್ತ, ನನ್ನ ಮಗನಿಗೆ ಯಾಕೆ ಕೆರೆಯಾಗ ಒಕಾಡಿದ ಕೇಳ್ದ.
ಹ್ಮ್ ಕೇಳ.
ಅವಾಗ ಹೊನ್ನಮಾಳದ ಹೋಗ್ಸಿದ್ ಹೇಳ್ತಾನ, ಅಣ್ಣ ನಿನ್ನ ಮಗನೇ ಅದನ್ನು ಇಲ್ಲ ಅನ್ನೋದಿಲ್ಲ.
ಏನಂತ? ಹ್ಮ್ ಇಲ್ಲ ಇಲ್ಲ.
ಕರೆ ಕೆರೆಯಾಗ ಒಕ್ಕಾಡೀನಿ, ನೀ ಮೂರ್ ಮಾತು ಕರಿ, ನಿನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನೀ ಕರ್ಕೊಂಡ್ ಹೋಗು.
ಹೌದು. ಕರಿ, ಹೌದು.
ನಿನ್ನ ಮಾತಿಗೆ
ಬಂದಂದ್ರೆ ನೀ ಕರ್ಕೊಂಡು ಹೋಗು.
ನಿನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನೀ ಕರ್ಕೊಂಡ್ ಹೋಗು.
ಹೌದು.
ನನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನಾ ನನ್ನ ಸೇವಕ್ ಇಟ್ಕೋತೀನಿ ಅಂದ.
ಅಂದ.
ಯಾಕಾಗಲ್ಲ ಅಂತ ಹೇಳಿ ಇಂದಾಪುರ ಬುಳ್ಳೋಕ್ಷಿದ, ಯಪ್ಪ ನನ್ನ ಅಪ್ಪಿದ್ದೀನಿ, ಮಗು ಸಿದ್ರಾಯ ಮ್ಯಾಗ ಬಾ, ಮಗು ಸಿದ್ರಾಯ ಮ್ಯಾಗ ಬಾ, ಮಗು ಸಿದ್ರಾಯ ಮ್ಯಾಗ ಬಾ ಅಂತೇಳಿ ಮೂರ್ ಮಾತು ಹಡದಿರ್ತಕ್ಕಂಥ ತಂದಿ ಕರೆದ.
ಹೌದು.
ತಂದಿ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಹೊನ್ನಮಳೆದ ಹೋಗ್ಸಿದ ಒಂದೇ ಒಂದು ಮಾತು ಕರೆದ, ಯಪ್ಪ ಮಗು ಸಿದ್ರಾಯ ಮ್ಯಾಗ ಬಾ ಅಂತೇಳಿ ತನ್ನ ಕೈಯಾಗಿನ ಬೆತ್ತ ಕೆರೆಯಾಗ ಹೋಗ್ಕಡ್ದ.
ಹೌದು. ಹ್ಮ್.
ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮತ್ತೆ ಮ್ಯಾಗ ಬಂದ ಮಾರಣ.
ಹೌದಾ?
ಮ್ಯಾಗ ಬಂದ.
ಹ್ಮ್.
ಆ ಇಂದಾಪುರ ಬುಳ್ಳೋಕ್ಷಿದನ ಆ ಯಾರು ಬುಳ್ಳೋಕ್ಷಿದನ ಮಗನ ಹೆಸರು ಆ ಸಿದ್ದರಾಯ ಮುತ್ತೆ ಇತ್ತು.
ಹೌದು.
ಆ ಏನಾಪುರಾಗ ಕೆರೆಯಾಗ ಮತ್ತ ಆ ಬೆತ್ತ ಹಿಡ್ಕೊಂಡು ಮ್ಯಾಗ ಬಂದನ ಅಂತೇಳಿ ಸಿದ್ದರಾಯ ಮುತ್ತೆ ಹೋಗಿ ಐನಾಪುರದ ಕೆರೆಸಿದ್ದ ಅಂತೇಳಿ ನಾಮ ಬದಲಾಯಿತು.
ಹೌದು, ಇದು ಸಿದ್ಧಾಟಿಗೆ.
ಇದು ಸಿದ್ಧಾಟಿಗೆ ವಿಷಯ.
ಹೌದು.
ಇದೇ ಸಿದ್ಧಾಟಿಗೆ ವಿಷಯ ಒಳಗ ಇಲ್ಲಿ ಒಂದು ಪ್ರಶ್ನೆ ಕೇಳ್ಬೇಕಾಗ್ಯದ.
ಏನ್ರಿಪ್ಪ?
ಏನ್ ಪ್ರಶ್ನೆ ಅಂತ ಕೇಳಿದ್ರ, ಕೈಲಾಸದಿಂದ ಯೋಗಿನಾದ ಮೋಕ್ಷದೇಶ್ವರ ಮಳಿ ಕೀಲಿ ಬೆಳಿ ಕೀಲಿ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದಾನ.
ಹ್ಮ್. ಹೌದು. ಬಂದಾನ.
ಬಂದಾನ.
ಹೌದು.
ಮಾಯದ ಮಗ ಮಾಧುಲಿಂಗ ಗೊರತಿಡಿದು ಪ್ರಸಾದ ಗಂಟ ಕೊಟ್ಟ.
ಕೊಟ್ಟ.
ತೇರವಾಡ ಮಂಗರಾಯ ಗೊರತಿಡಿದು ಹೋಮದ ಕಂಬಳಿ ಕೊಟ್ಟ.
ಕೊಟ್ಟಾನ.
ಕರಣಿ ಮಲಕಾರ ಸಿದ್ಧ ಗೊರತಿಡಿದು ನೇಮದ ಬೆತ್ತ ಕೊಟ್ಟಾನ.
ಹ್ಮ್.
ಇಲ್ಲಿ ಬಿಳಿಯಾನ ಸಿದ್ದನ ಮಗ ಎರಡನೇ ಮಗ ಹೊನ್ನಮೋಳೆ ದೋಕ್ಷಿದ್ದ ಮತ್ತ ಮುತ್ಯನ ಕೈಯನ್ನ ಬೆತ್ತ ತಗೊಂಡನ. ಆ ಮುತ್ಯನ ಬಲ್ಯಕ ಆ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಆ ಬೆತ್ತ ಎಲ್ಲಿಂದ ಬಂದಿತ್ತು?
ಐನಾಪುರ ಕೆರೆಗೇನ ಒಕ್ಕಡೆನಲ್ಲಿ ಹೊನ್ನಮಳೆ ದೋಕ್ಷಿದ್ದ, ಆ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಹಾ. ಇಷ್ಟೇ.
ಇದು ಸಿದ್ಧಟಿಗೆ ವಿಷಯ ಐತಿ.
ಹಾ.
ಆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಆ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ಪ ತಂಡದವ್ರಿಗೆ ಪಾಳಿ ಹೋಗ್ತದ.
ಹೌದು. ಹಾಡಿ ಹೌದು.
ಉಭಯ ತಂಡದವ್ರು ಒಂದು ಮಾತ ಹಾಡಿದ್ರ ಅವ್ರು.
ಯಾನ್ ಹಾಡ್ಯಾರು?
ಏನ್ ಮಾತ ಹೇಳಿದ್ರತ್ತ ಕೇಳಿದ್ರ, ಏನ್ ಹಾಡಿದ್ರತ್ತ ಕೇಳಿದ್ರ, ಉಮೇಶ ರಮೇಶ ಹುಲಿಗಳು, ಜೋಡಿ ಹುಲಿಗಳು.
ಹ್ಮ್. ಜೋಡಿ ಹುಲಿಗಳು, ಹೌದು. ಹಾಡ್ಯಾರ್ರಿಪ್ಪ.
ನೋಡ್ರಿ, ಆ ಕಲಾವಿದ ಅಂದ್ರ ಒಂದೇ, ಕಲಾವಿದ ಅಂದ್ರ ಒಂದೇ.
ಹ್ಮ್. ಹೌದು. ಒಂದೇ. ಹಾ.
ಕ ಅಂದ್ರ ಕರುಣೆ ಉಳ್ಳ, ಲಾ ಅಂದ್ರ ಲಾಭದಾಯಕವಿಲ್ಲ, ವಿ ಅಂದ್ರ ವಿನಯ ಭಾವದಿಂದ, ದ ಅಂದ್ರ ದಯಾಳ ಗುಣದವ್ರಿಗೆ ಕಲಾವಿದ ಅಂತ ಕರೀತಾರ.
ಕರಿತಾರು.
ತಾಳ ಬಡಿಯವ್ರ ಅದಾರ, ಹಿಮ್ಮೇಳ ಹಾಡಕತ್ತಾರ, ಮುಮ್ಮೇಳ ನೀವು ಹಾಡಕತ್ತೀರಿ.
ಅದಾರು. ಹೌದು. ಹೌದು.
ನಿಮ್ಮ ಮಾ ನಿಮ್ಮ ಮೇಳದೊಳಗ ಮಾತಿನ ಮುತ್ತು, ಮಾತಿನ ಗಿಣಿ, ಮಾತಿನ ರಸಿಕರು, ಮಾತಿನ ಚತುರ ಹೊಂದಿರತಕ್ಕಂಥ ಮಾಸ್ತರ್ ಅವ್ರು ಬಂದಾರ.
ಹೌದು. ಹೌದು.
ಇವ್ರು ಯಾರಿಗೂ ಹುಲಿಗಳಲ್ಲಿಲ್ಲ, ಅವರಿಗೆ ಯಾಕೆ ಹುಲಿ ಅಂದ್ರಿ?
ಹೌದು. ಉಳ್ಕದವ್ರಿಗೆ ಎಷ್ಟು ಪೆಟ್ಟ ಆಗ್ಲಿಕ್ಕಿಲ್ರಿ ಸರ್.
ಹ ಏನು ತಿಳಿದ ಅಂದ್ರು, ಏನು ತಿಳಿಲಾರ್ದೆ ಅಂದ್ರು?
ಹ್ಞೂ. ಹೌದು, ಅಂದಿಲ್ರಿಪ್ಪ, ಹಾಡ್ಯಾರ್ರಿ.
ಆ ಏನು ತಿಳಿದ್ ಹಾಡಿದ್ರು, ಏನು ತಿಳಿಲಾರ್ದೆ ಹಾಡಿದ್ರು?
ಹ್ಞೂ. ಹೌದು.
ಅವ್ರೇ ಹೆಂಗ್ ಹುಲಿಗಳಾದ್ರು?
ಏ ಹೇಳ್ತಾರ್ರಿಪ್ಪ.
ಇಲಿಗಳ ತಿಳ್ಕೊಳ್ಬೇಕು.
ಕೆಲಸ ಮಾಡಲ್ಲ. ಕೆಲಸ ಎಲ್ಲಾರು ಅಟ್ಟೆ ಮಾಡ್ತಾರ. ಹತ್ತು ಮಂದಿ ಇದ್ದಾಗ ಒಂದ್ ಸಂಘ ನಡೀತಿರ್ತದ.
ಹೌದು.
ಖರೆ ಹತ್ತು ಮಂದಿ ಹುಲಿಗಳು ಇಲ್ಲ. ಆ ರಮೇಶ ಆ ಉಮೇಶ ಈ ಜೋಡಿ ಹುಲಿಗಳು.
ಉಮೆ ಹೌದು ಹೌದು.
ಆ ಜೋಡಿ ಹುಲಿಗಳು ಮನ್ಯಾಗ ಇಟ್ಕೋರಿ, ಇಲ್ಲಿ ಸತ್ಯ ಸಂಘದೊಳಗೇನು ಬೇಡ.
ಬೇಡ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಕ್ಯಾಲಿ ಆಡಿ ನಮ್ಮ ಉಭಯ ತಂಡದವರಿಗೆ ಬಾಳಿ ಹೋಗ್ತದೆ.
ಯಥಾ ಪ್ರಕಾರ
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.